ಪಕ್ಷಿಕೆರೆ ಶ್ರೀಕೃಷ್ಣ ಭಜನಾ ಮಂದಿರ ಎಂಗಲೊಂದು 20ನೇ ವರ್ಷದ ಫಂಕ್ಷನ್ ಎಂಕುಲು ಮಲ್ತ. ಪನ್ನಗ ಎಂಕುಲೆಗ್ ಪನ್ನಗ ಒಂಜಿ ವರ್ಷಲ ಎಂಕುಲು ನಾಟಕ ಮಲ್ಪ. ಆಂಡ ಈ ಸಲ ಒಂಜಿ ನಮ್ಮ ಊರ್ದಕಲೆಗ್ ಒಂಜಿ ದೈವ ದೇವರನ ಬಗ್ಗೆ ಒಂಜಿ ಅಕಲೆಗ್ ಅರಿವು ಮೂಡೋಡು ಪನ್ಪಿನ. ಪಂಡ ಇತ್ತೆ ಜನಕುಲೆಗ್ ದೈವ ದೇವರನ ಬಗ್ಗೆ ಪಂಡ ಮಸ್ತ್ ಕಮ್ಮಿ ಆವೊಂದು ಬರೊಂದುಂಡು. ಪನ್ನಗ ವಿಜ್ಞಾನದ ಪ್ರಕಾರ ಪೂರ ನಮ್ಮ ಈ ಮೊಬೈಲ್ ಬೊಕ್ಕ ಈ ಫೇಸ್ಬುಕ್, ವಾಟ್ಸಪ್ ಪೂರ ಬತ್ತದು ನಮ್ಮ ಜವನೆರ್ ಪೂರ ಐತ ಪಿರವುಡುಲ್ಲೆರ್. ಅಂಚಾದ್ ಇತ್ತೆ ನಮ್ಮ ಒವ್ಲ ಒಂಜಿ ಆರಾಧನೆ ಮನ್ಪುಡುಂದಾಂಡ ಐತ ಪಿರವುಡು ಹಿರಿಯಕುಲು ಮಾತ್ರ ಉಪ್ಪುನು, ನಮ್ಮ ಹೊಸ ಜವನೆರ್ ನಕುಲು ಏರ್ಲಜ್ಜೆರ್. ಅಂಚಾದ್ ಉಪ್ಪುನಗ ಉಂದೊಂಜಿ ದೈವಾರಾಧನೆದ ಪಂಡ ದೈವೊಲು ನಮ್ಮ ತುಳುನಾಡು ಉಲ್ಲ ಪನ್ಪಿನಕ್ಕೆ ಉಂದೊಂಜಿ ಸಾಕ್ಷಿ. ಪರಮಾತ್ಮೆ ಪಂಜುರ್ಲಿ ಪನ್ಪಿನ ಈ ನಾಟಕನು ಮೊಕುಲು ಒಂಜಿ ಬಾರಿ ಪೊರ್ಲುಡು ಮಲ್ದೆರ್. ಬಾರಿ ಪೊರ್ಲು ಪನ್ನಗ ನಂಕೊಂಜಿ ಈ ಕಾಂತಾರ ಪಿಕ್ಚರ್ ನಮ್ಮ ಇಂಚ ಒಂಜಿ ಟಾಕೀಸ್ ತೂಪ, ಅವೇ ರೀತಿ ನಮ್ಮ ಒಂಜಿ ಟಾಕೀಸ್ ತೂಪಿಲಕ ಒಂಜಿ ಒಂಜಿ ಅನುಭವ ಆಪುಂಡು. ಬೊಕ್ಕ ಅವೇನು ಪನ್ನಗ ಆದಿರ್ದು ಪನ್ನ ದೈವ ಒಂಜಿ ಆದಿಡ್ ಎಂಚ ಉದ್ಭವ ಆದ್ ಬೈದನು ಪನ್ಪಿನಂಚಿನಕ್ ಉಂದೊಂಜಿ ಸಾಕ್ಷಿ. ಪನ್ನ ಕಾಂತಾರೋಡ್ಲ ತೆರಿಪಾದೆರ್. ಅಣ್ಣ ಕಾಂತಾರೋಡು ದೈವ ಎಂಚ ಉಂಡಾದನ್ ಪನ್ಪಿನಂಚಿನ ಕತೆ ಇಜ್ಜಿ. ಆಂಡ ದೈವದ ಕಾರ್ಣಿಕ ತೋಜಾದೆರ್. ಆಂಡ ಈ ನಾಟಕಡು ಎಂಚ ಮಲ್ದೆರ್ ಪಂಡ ಒಂಜಿ ಈ ದೈವ ಒಲ್ಪೊರ್ದು ಬೈದನು ಪನ್ನಗ ಈ ಮೂಜಿ ಮೂರ್ತಿಲು ವಾ ರೀತಿಡ್ ಉದ್ಭವ ಮಲ್ತದು ಒಂಜಿ ಪಂಜುರ್ಲಿ ಪನ್ಪಿನ ಒಂಜಿ ಒಂಜಿ ಪಂಜಿಗ್ ಪಂಜಿನ ಐಕ್ ದೈವದ ಒಂಜಿ ಒಂದು ಕೊರ್ದು ಕಲೆ ಕೊರ್ದು ಅವೆನ್ ಕಾಯ ಬುಡ್ದು ಮಾಯ ಸೇರಾದು ಅಲ್ತಿರ್ದು ಕೈಲಾಸೊರ್ದು ಭೂಲೋಕ ಜಬಡಾದು ಐಕ್ ನಾನಾ ರೀತಿದ ಜಾಗಡ್ ನಾನಾ ರೀತಿದ ಐಕ್ ಪುದರ್ದೀದ್ ನಾನಾ ರೀತಿದ ಕಲೆಕಾರ್ನಿಕ ತೋಜವನಂಚಿನ ಈ ನಾಟಕ ಒಂದೊಂಜಿ ಬಾರಿ ಶೋಕದ ನಾಟಕ. ಈ ನಾಟಕ ತೂಯಿನ ಪ್ರತಿ ಒಂಜಿ ಹಿಂದೂ ಧರ್ಮದ ಹಿಂದೂಲು ಈ ದೈವಲು ಉಲ್ಲ ಪನ್ಪಿನಕ್ಕೆ ಒಂದೊಂಜಿ ಸಾಕ್ಷಿ ಆದುಂಡು. ಅಂಚಾದುಪ್ಪುನಗ ಈ ನಾಟಕನು ನಮ್ಮ ತುಳುನಾಡ್ದಕುಲು ಆಯ್ನಾತ್ ತೂದು ಆಯ್ನಾತ್ ಮೊಕಲಿಗೆ ಸಪೋರ್ಟ್ ಮಲ್ತು ಕೊರ್ದು ಮೊಕಲ್ನ ಇತ್ತೆ ಇನಿ ಹಾಜಿನೇ ಪ್ರಯೋಗ ಮೂಲು ಮಲ್ದೆರ್. ನನ ಬರ್ಪಿನ ಮೊಕಲ್ನ ಏಳನೇ ಪ್ರಯೋಗ ಏಳು ಪಂಡವು ಗೇಲ್ಗೆ. ಅಂಚಾದುಪ್ಪುನ ಎಂಕಲ್ನ ಈ ಶ್ರೀಕೃಷ್ಣ ಮಂದಿರಡು 20ನೇ ವರ್ಷಡು ಮೊಕುಲು ಮಲ್ತಿನ ಈ ನಾಟಕ ತೂಯಿನ ಮಸ್ತ್ ಜನ ಪನ್ಪೆರ್ ಬಾರಿ ಶೋಕ ಆತುಂಡು, ಬಾರಿ ಇಷ್ಟ ಆತುಂಡು, ಮಸ್ತ್ ಜನ ಖುಷಿ ಆತುಂಡು. ಪನ್ನೇರು ದುಂಬು ಕೆಲವು ನಾಟಕ ಮಲ್ದ ಜನಕುಲೆಗ್ ಅಸಮಾಧಾನ ಆದಿತ್ತು. ಅಂಡ ಈ ಸಲ ಎಂಕಲೆಗ್ ಒಂತೆ ಖರ್ಚು ಜಾಸ್ತಿ ಆಂಡಲ ಮಲ್ಲೆಜ್ ಒಂದು ಜನಕುಲ ಸಪೋರ್ಟ್ಲ ತಿಕ್ಕುದು, ಸಹಕಾರಲ ತಿಕ್ಕುದು. ಅಂಚಾದುಪ್ಪುನಗ ಎಂಕುಲು ಈ ನಾಟಕನು ಈ ಜಾಗಡ್ ಮಲ್ತ. ಅಂಚಾದ್ ಎಂಕಲ್ನ ಎಂಕುಲು ಆರಾಧನೆ ಮಲ್ತೊಂದು ಬೈದಿನಂಚಿನ ಶ್ರೀಕೃಷ್ಣ ಪರಮಾತ್ಮೆ ಎಂಕುಲು ಈ ಜಾಗಡ್ ಎಂಚಿನ ಎನ್ನುದುಂಡಲ ಅವು ದಾಲ ಆರು ಕಮ್ಮಿ ಮಲ್ಪುಜೆರ್. ಅಂಚಾದುಪ್ಪುನಗ ಯಾನ್ ಮೊಕಲೆಗ್ ಈತೆ ಪನ್ಪಿನಿ, ಮೊಕಲ್ನ ನಾಟಕ ನನಾತ್ ನಮ್ಮ ಹಿಂದೂ ಹಿಂದೂ ನಾಡು ಆಯ್ನಾತ್ ಜಾಗಡು ಆಯ್ನಾತ್ ಪ್ರದಕ್ಷಿಣ ಬತ್ತದು ಇತ್ತೆ ಆಜಿನೆ ಪ್ರದರ್ಶನ ಉಂಡು. ನನ ಒಂದು 100 200 ಬೋದು 1000 ಮುಟ್ಟ ಎತ್ತವನಂಚಿನ ಮೊಕ್ಕಲಿಗೆ ಅನುಗ್ರಹ ಮಲ್ತು ಕೊರೊಡು ಪಂಡುದು ಎಂಕಲ್ನ ಈ ಶ್ರೀಕೃಷ್ಣ ದೇವರ ಯಾನ್ ಪ್ರಾರ್ಥನೆ ಮಲ್ತೊಂದು. ಅಂಚೆನೆ ಇನಿತ ದಿನೊಟ್ಟು ಕೋಡತ ದಿನೊಟ್ಟು ಬಾರಿ ವರ್ಷ.
ಗ್ರಾಮದ ಮಾಗನದ ಸೀಮೆದ ದೈವ ದೇವರನ್ನು ದುಂಬುಡ್ದಿ ಒಂದು ವಿಶೇಷವಾದ ಭೂಮಿ ಉಂಡಾನಗ ಉಂಡಾನ ಚಿತ್ತಿನ ಪರಮಾತ್ಮ ಪಂಜುರ್ಲಿನ ಪಾದನು ಪತ್ತೊಂದು ಕೊರ್ಲ ಬಲಿಕೆ ದೈನಿತ್ತ ಕಂಬುಲದ ಕೂಟನ್ನು ಶುರು ಮಲ್ತೊಂದಿಲ್ಲ. ಮೊದಲನೇ ರೀತಿ ಜನಾಂದದ ಕಂಬಳದ ಪಿರವಡ ಮಮಲ್ಲ ಕಾರ್ಮಿಕದ ಕಥೆ ಉಂಟು. ಭೂಮಿ ಉಂಡಾನಗ ಉಂಡಾಯಿನ ಚಿತ್ತನ ಸತ್ಯೆ ಪರಮಾತ್ಮ ಪಂಜುರ್ಲಿನ ಅಪ್ಪಣೆ ಅರ್ನ ಅನುಪ್ರಕಾರ ನಡ.
ಕಾಸ್ಟ್ಯೂಮ್ ಆವಡ್, ಫುಲ್ ಸ್ಟೇಜ್ ಸೆಟ್ಟಿಂಗ್, ಅವು ಮಾತ ಮಿತ್ತರ್ ಆರೋ ಮಾತ ಪೋಪಿನ, ಬ್ಯಾಕ್ ಸೈಡ್ ದೇವೆರ್ ಮಾತ ಬರ್ಪಿನ ಮಸ್ತ್ ಶೋಕ್ ಆಂಡ್.
ಮಮಲ್ಲ ಕಾರ್ಮಿಕದ ಶಕ್ತಿ ಉಂಟು. ನೇರತಿ ಕರೆಯಾದ್ರೆಗೆ ಸಪ್ರೋಡು ಅಭಯ ಕೊರಿನ ಪ್ರಕಾರ ಪಂಜುರ್ಲಿನ ಪವಾಡದ ರೂಪ.
ಗಟ್ಟರೆ ಮಲ್ತಿನ ಬೇನೆನೆ ಉಂದು. ಸರಿಯಾದ ಯೋಚನೆ ಮಲ್ಪು. ಯೋಚನೆ ಯೋಚನೆ ಮಲ್ಪ.
ಇನಿ ಪಕ್ಷಿಕೆರೆತ ಮೊಸರು ಬುಡಿಕೆದ ಕಾರ್ಯಕ್ರಮಕ್ಕೆ ಪರಮಾತ್ಮ ಪಂಜುರ್ಲಿ ಪನ್ಪಿನ ನಾಟಕ ಮಲ್ತೇರು. ಬಾರಿ ಪೊರ್ಲುದ ನಾಟಕ. ಒಂಜಿ ನೈಜತೆದ ಮುಖೇನವಾದ ಈ ನಾಟಕ ಒಂಜಿ ತೂವರೆ ಬಾರಿ ಪೊರ್ಲಾದ್ ಜನ ಕೆಲವು ಒಂಜಿ 2.5 ಗಂಟೆದ ನಾಟಕ ಒಂಜಿ ಜನಕುಲ್ಲ ಅಂಚಿಂಚಿ ಪೋವಂತೆ ಬಾರಿ ಪೊರ್ಲುಡು ನಾಟಕನ ತೂಯೆರ್. ಒಂಜಿ ಜನಕ್ಲೆಗ್ ಆತ್ ಖುಷಿ ಆಂಡ್. ಬಾರಿ ಪೊರ್ಲುದ ನಾಟಕ ಮಲ್ತೇರು. ಒಂದು ಯಶಸ್ವಿಯಾದ ನನಲ ಆಯ್ನಾತ್ ಪ್ರದರ್ಶನ ತೂವರೆ ಗತ ಪ್ರದರ್ಶನ ಆವಡ್ ಪಂಡುದು ಎಂಕಲ್ನ ಕೂಟದ ಪರವಾದ ಎಂಕಲ್.
ನಮ್ಮ ನರ್ತನ ಎತ್ತೆಗೇರುಂಡು.
ಎತ್ತಿಗೆ ಏರುಂಡು ಸತ್ಯ. ಆಂಡ ನಮ್ಮ ಅಯ್ಯಲ ಅಮ್ಮಲ ಕಾಡುಗೆ ಪೋದು ಆ ಪೊಸತ್ ಪಂಜಿದ ಕುರ್ಲೇನು ಪತ್ತೊಂದು ಬತ್ತೇರಾತ. ಆ ಪಂಜಿದ ಉಪ್ರಾಲಿನ ತಡೇರಿ ತಿರುಜಿ ಉಂದೇನು ಇಂಚೆನೆ ಬುಡ್ಡುಂಡ.
ಅಯ್ಯೋ, ಉಲೋ ಉಲೋ ದೋಸನೆ ಸ್ವಾಮಿ ಬುಡಿನ ಪಗೆರಡು ಪಂಜಿ ಅರತ್ತೆ ಬೇರೆಡು ಆಂಡ ಆ ಕಾಡ ಪಂಜಿ ಸೊರ್ಕುಡು ಎರ್ಕದು ಎಂಕ್ಲೆನ್ ಬರ್ಕತ್ತುಡು ಕುಲ್ಲಾರ ಬುರ್ಪುಜಿ. ಆ ಪಂಜಿಡ್ದು ದೂರ ಮಲ್ತದು ಎಂಕ್ಲೆಗ್ ರಕ್ಷಣೆ ಕೊರ್ಲೆ, ರಕ್ಷಣೆ ಕೊರ್ಲೆ.
ಜೋಕುಲೆ, ಈ ಬೇಲೆನು ಮಲ್ತಿನಾಯಿ ಯಾನತ್ತು. ನಿಕ್ಲೆಗ್ ಜನ್ಮ ಕೊರೆನ ನಿಕ್ಲಿನ ಅಪ್ಪೆ ಈ ಪಾರ್ವತಿ.
ಸ್ವಾಮಿ.
ಗುಡ್ಡದ ಇಸರ ದೇವೆರೆನ ಪೂಪಗರಿ ಕರೆಕೊಂಡು ಕಲ್ಜಿಗೊಗು.
ಬಂಜಿಡು ಜನನಗೆ ಬೆರಿಟಿ ಮರಣಗೆ ನಂಬೊಂದು ಬೈದಿನ ಕುಟುಂಬದ ಸಾದಿಗೆ.
ನಾಟಕ ಸೆಟ್ಟಿಂಗ್ ಪೂರ ಮಸ್ತ್ ಲಾಯ್ಕ್ ಇರ್ತದೆ. ಆಂಡ ಎಂಕ್ ಏತ್ ಪಂಜುರ್ಲ ಪುದರ್ ಇತ್ತಿನ ಪಂಡದು ಇನಿ ನಾಟಕದ ಗೊತ್ತಾಂಡ್. ಆಯ್ತಾ, ಕಲಾವಿದರ್ನಕಲ್ಲ ಒಂಜಿ ಅಕಲ್ಲ ಒಂಜಿ ಚಾತುರ್ಪುಲ ಬಾರಿ ಎಡ್ಡೆ ಬೈದು. ಅಂಚದ ಪನ ಈ ಒಂಜಿ ನಾಟಕ ನನಾತ್ ಯಶಸ್ವಿ ಬರಡು ಪಂಡದು ಯಾನ್ ಎನ್ನ ಎನ್ನ ಮುದ್ದೆ ದೇವದೇವರೆಲ್ಲ ಪ್ರಾರ್ಥನೆ.